Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ದೇವರ ಮನೆಯಲ್ಲಿ ಒಂದು ಕಳಸಕ್ಕೆ ಕಾಯಿ ಇಟ್ಟಿದ್ದೆ ಅಲ್ವಾ, ಆ ಕಳಸದ ಕಾಯಿ ಮೊಳಕೆ ಹೊಡೆದು ಇಷ್ಟು ಗಿಡ ಕೂಡ ಆಗಿದೆ, ತೆಂಗಿನ ಸಸಿ ಬೆಳೆದಿದೆ. ಸೊ ಅದನ್ನು ಏನು ಮಾಡಬೇಕು ಏನು ಅನ್ನೋದು ನನಗೂ ತಿಳಿತಾ ಇಲ್ಲ. ಸೊ ಅದ್ರ ಬಗ್ಗೆ ನಾವೊಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನಿಮಗೇನಾದ್ರೂ ಈ ಒಂದು ತೆಂಗಿನಕಾಯಿನ ಏನು ಮಾಡಬೇಕು? ಕೆಲವರು ಹೇಳ್ತಾರೆ ವಯಸ್ಸಾದವ್ರ ಕೈಯಲ್ಲಿ ಗಿಡ ನೆಟ್ಟಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಕೆಲವರು ದೇವಸ್ಥಾನಕ್ಕೆ ಕೊಡು ಅಂತ ಹೇಳ್ತಾರೆ. ನನಗೂ ಗೊತ್ತಾಗ್ತಿಲ್ಲ. ಮತ್ತು ಅದನ್ನು ನಾನು ಒಂದು ಹಳೇದು ಒಂದು ಬಾಣಲಿ ಇತ್ತು, ಆ ಬಾಣಲಿಗೆ ನೀರು ಹಾಕಿ ಹಾಗೇ ಇಟ್ಟಿದ್ದೀನಿ. ಸೊ ಅದು ಇನ್ನೂ ಜಾಸ್ತಿ ಬೆಳೀತಾ ಇದ್ದರೆ ಅದಕ್ಕೆ ಮಣ್ಣಿನ ಅವಶ್ಯಕತೆ ತುಂಬಾ ಇರುತ್ತಲ್ವ. ಸೊ ಹಾಗಾಗಿ ಮಣ್ಣಿಗೆ ಒಂದು ಪಾಟಲ್ಲಿ ಹಾಕ್ಬಿಟ್ಟು ಇಟ್ಬಿಡೋಣ ಅಥವಾ ಊರಿಗೆ ಏನಾದ್ರು ತೊಗೊಂಡೋಗಿ ನೆಡೋಣ ಏನು ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರನೇ ನಿಮ್ಮ ಅಭಿಪ್ರಾಯ ಏನಿದೆ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಆಮೇಲೆ ನಿನಗೆ ಹಾಯ್ ಮಾಡು, ನಿನಗೆ ಕೊಡ್ತೀನಿ, ತುಂಬ ಮಾಡಬಾರ್ದು, ವಿಡಿಯೋ ಮಾಡು. ಹಾಯ್ ಮಾಡಲ್ಲ, ವಿಡಿಯೋ ಮಾಡ್ತೀಯಾ ನೀನು? ತಡಿ ತಡಿ, ನಾನು ಬ್ಯಾಕ್ ಕ್ಯಾಮ್ರಾ ಮಾಡ್ಕೊತೀನಿ, ವಿಡಿಯೋನೇ ಮಾಡೋಣ.
ಸೊ ಇವತ್ತಿನ ವ್ಲಾಗನ್ನು ಪೂರ್ತಿಯಾಗಿ ಸ್ಟಾರ್ಟ್ ಮಾಡೋಣ ಅಂತ ನಾನೇನೋ ಖುಷಿಯಿಂದನೇ ಸ್ಟಾರ್ಟ್ ಮಾಡಿದೆ, ಗುರುವಾರದ ವ್ಲಾಗ್ ಅಂತ ಅಂದ್ಕೊಂಡು. ಬಟ್ ಆದರೆ ನನ್ನ ಮಗಳು ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ವಿಡಿಯೋನ ಅಂತ ಹೇಳಿ ತುಂಬಾ ಹಠ ಮಾಡಿದ್ಲು. ಸರಿ ಹೋಗಲಿ, ಆಗಿದಾಗಲಿ ಯಾವ ರೀತಿ ಮಾಡ್ತಾಳೆ ನೋಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಆನ್ ಮಾಡಿ ಕೊಟ್ಟೆ. ಅವಳು ಈ ರೀತಿ ವಿಡಿಯೋನ ಮಾಡಿದ್ದಾಳೆ. ಸೊ ಆ ವಿಡಿಯೋಗೆ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನನಗೆ ಗುರುವಾರ ಅಂತಂದರೆ ತುಂಬಾ ಇಷ್ಟ, ಯಾಕೆಂದರೆ ಅದು ರಾಯರ ವಾರ ಅಲ್ವಾ. ಹಾಗಾಗಿ ರಾಯರ ವಾರನ ಒಂಥರ ಖುಷಿಯಿಂದನೇ ಆವತ್ತಿನ ದಿನನ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ನನಗೆ ತುಂಬಾ ಮಿರಾಕಲ್ ಕೂಡ ಆಗಿರುತ್ತೆ ಈ ಒಂದು ಗುರುವಾರದೊತ್ತು. ಇನ್ ಕೇಸ್ ನಾನು ಏನಾದ್ರೂ ಕೇಳಿಕೊಂಡ್ರೆ ಅದು ಆಗುತ್ತೆ ಅನ್ನೋದಾದರೆ ರಾಯರು ನಮಗೆ ಹೂವಿನ ಪ್ರಸಾದದ ಮುಖಾಂತರ ಉತ್ತರನೂ ಸಹ ಪ್ರಸಾದನೂ ಸಹ ಕೊಡ್ತಾರೆ. ಸೊ ಅದಕ್ಕೆ ನಾನು ಗುರುವಾರನ ತುಂಬ ಇಷ್ಟದಿಂದ, ತುಂಬಾ ಇಷ್ಟ ಅಂತಲೇ ಹೇಳ್ಬೋದು, ಅಷ್ಟು ಇಷ್ಟದಿಂದ ಮಾಡ್ತಾಯಿರ್ತೀನಿ. ಸೊ ಇವತ್ತಿನ ನಮ್ಮ ಗುರುವಾರದ ದಿನ ನಮ್ಮ ಮನೆಯ ರಾಯರು ಈ ರೀತಿ ನಾನು ರೆಡಿ ಮಾಡಿದೆ. ಮತ್ತು ನಾನು ಒಂದು ಲೋಟದಲ್ಲಿ ಒಂದು ತುಳಸಿ ದಳನ ಹಾಕಿ ನೀರನ್ನು ಇಟ್ಟಿರ್ತೀನಿ, ಮತ್ತು ಒಂದು ಲೋಟ ಹಾಲನ್ನು ಇಟ್ಟಿರ್ತೀನಿ ಅಷ್ಟೇ. ಮತ್ತು ತುಂಬ ಜನ ನನ್ನ ಕೇಳಿದರು, ನೀನು ಎಂತಕ್ಕೆ ಕಳಸಕ್ಕೆ ಎಲೆನ ಇಡೋದಿಲ್ಲ ಅಂತ. ಸೊ ಕಳಸಕ್ಕೆ ಎಲೆ ಇಡೋದಿಲ್ಲ, ಯಾಕೆಂದರೆ ನನ್ನದು ಕಳಸ ತುಂಬ ಚಿಕ್ಕದಲ್ವ. ಸೊ ಎಲೆಗೆ ನೀರೆಲ್ಲ ತಾಗೋದಿಲ್ಲ, ಹಾಗಾಗಿ ತುಂಬ ಬೇಗ ಎಲೆಗಳೆಲ್ಲ ಒಣಗೋಗ್ಬಿಡುತ್ತೆ. ವಾರಕ್ಕೊಂದೇ ದಿವಸ ನಾವು ಕಳಸನ ಚೇಂಜ್ ಮಾಡೋದು. ಸೊ ಎಲೆಗಳೆಲ್ಲ 2-3 ದಿವಸಕ್ಕೆಲ್ಲ ಒಣಗೋದಂಗೆ ಆಗಿಬಿಡುತ್ತೆ. ಆ ದೃಷ್ಟಿಯಿಂದ ನಾನು ಕಳಸಕ್ಕೆ ಎಲೆಗಳನ್ನು ಇಡೋದಿಲ್ಲ, ಬರೀ ಕಾಯನ್ನೇ ಇಡ್ತೀನಿ. ಹಬ್ಬದಲ್ಲಿ ಮಾತ್ರ ಮಾವಿನ ಎಲೆನ ಇಟ್ಟು ಪೂಜೆನ ಮಾಡ್ತೀನಿ. ಸೊ ಇವತ್ತಿನ ಗುರುವಾರದ ದಿನ ಈ ರೀತಿ ಇರುತ್ತೆ ನಮ್ಮನೆ ಪೂಜೆ ಅಂತಲೇ ಹೇಳ್ಬೋದು. ಮತ್ತು ನೀವು ಒಂದು ಗಮನಿಸಿ ಕೂಡ ಇರಬಹುದು, ನಾನು ಒಂದು ಹೂ ಪ್ರಸಾದ ಯಾವ ರೀತಿ ಆಯಿತು ಏನು ಅನ್ನೋದು ಕೂಡ ಅಲ್ಲಿ, ಅಂದರೆ ತುಂಬ ತುಂಬ ಜನ ಹೂ ಪ್ರಸಾದ ಆಗುವಂಥ ವೀಡಿಯೋನು ಸಹ ಮಾಡಿದ್ದಾರೆ. ಸೊ ಬಟ್ ನಾನು ಆ ಥರ ವೀಡಿಯೋ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಇಷ್ಟು ಹೂವನ್ನು ನನಗೆ ಅಪ್ಪ ನನಗೆ ಪ್ರಸಾದದ ಮೂಲಕ ಕೊಟ್ಟಿರುವಂಥದ್ದು. ನಾನು ಕೇಳ್ಕೊಳ್ಳುವಾಗಲೇ ಎರಡು ಫೋಟೋದಿಂದ ಬಿದ್ದಿದ್ದು ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಯಾವ ರೀತಿ ಏನು ಅನ್ನೋದನ್ನು ವೀಡಿಯೋನ ನೋಡಿದರೆ ಗೊತ್ತಾಗುತ್ತೆ. ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅಂದರೆ ಇದೇ ವಿಡಿಯೋದಲ್ಲಿ ಇದೆ ಅದು ಯಾವ ರೀತಿ ಆಗಿತ್ತು ಏನು ಅನ್ನೋದು. ಸೊ ನನಗೆ ಹೂ ಪ್ರಸಾದ ಆಗಿತ್ತು. ನಾನು ಕಳಸದಲ್ಲಿ ಇಟ್ಟಿರೋಂತಹ ಕಾಯಿ ಹತ್ರ ಒಂದು ಸೇವಂತಿಗೆ ಹೂವನ್ನು ಇಟ್ಟಿದ್ದೆ. ಮತ್ತು ಅಲ್ಲಿ ಗಣಪತಿದು ಮೂರು ತ್ರಿಮೂರ್ತಿಗಳಿರೋಂಥ ಫೋಟೋ ಇದೆಯಲ್ಲ, ಅಲ್ಲಿ ಕೂಡ ನಾನು ಹೂವನ್ನು ಇಟ್ಟಿದ್ದೆ. ಅಲ್ಲಿಂದಲೇ ನನಗೆ ಹೂ ಪ್ರಸಾದ ಆಗಿರುವಂಥದ್ದು. ಸೊ ನನಗೆ ತುಂಬಾ ಖುಷಿ ಆಯಿತು. ನಾನು ಕೇಳ್ಕೊಂಡಿದ್ದು ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಸಲ ತುಂಬಾ ಚೆನ್ನಾಗಿ ಆಗಿದ್ದಾವೆ, ಕೆಲವೊಂದು ಸಲ ಅಡೆ ತಡೆಗಳೆಲ್ಲ ಬಂದು ಆಗಿರೋದು ಉಂಟು. ಸೊ ಒಳ್ಳೆಯದಾದರೆ ಸಾಕು. ಯಾರೆಲ್ಲ ರಾಯರನ್ನು ನಂಬಿದ್ದೀರಾ ಅವರಿಗೆಲ್ಲ ರಾಯರು ಒಳ್ಳೇದು ಮಾಡಲಿ ಅಂತಲೇ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ದಾಗೆ ನನ್ನ ತೆಂಗಿನ ಸಸಿ ಕಳ್ಸೋದು ಕಾಯಿನ ಎಲ್ಲಿ ಏನು ಏನು ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಕೇಳಿದ್ದೀನಲ್ವ. ಸೊ ಯಾರಿಗಾದ್ರು ಗೊತ್ತಿತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಅದೇ ರೀತಿಯೇ ಫಾಲೋ ಮಾಡ್ತೀನಿ, ಏನು ಮಾಡಬೇಕು ಏನು ಅನ್ನೋದನ್ನು. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? Thank you so much ಎಲ್ಲರೂ ನಿಮ್ಮ ಟೈಮನ್ನು ಕೊಟ್ಟು ನನ್ನ ವ್ಲಾಗನ್ನು ನೋಡಿದ್ದಕ್ಕೆ. ಇದು ಇವತ್ತಿನ ವ್ಲಾಗ್ ನಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಸೊ ನಿಮ್ಮ ಅಭಿಪ್ರಾಯಗಳನ್ನ ತಿಳ್ಕೊಬೇಕು, ಅಂದರೆ ಸರಿ ಕೇಳಬೇಕು, ಏನಿದೆ ಏನು ಅನ್ನೋದನ್ನು ತಿಳ್ಕೊಬೇಕಾಗಿತ್ತು, ಅದಕ್ಕೋಸ್ಕರನೇ ಮಾಡಿರೋವಂಥದ್ದು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.